ಅಪೇಕ್ಷಾಗೆ ಆಕ್ಸಿಡೆಂಟ್ ಆಗಿರೋ ವಿಚಾರ ತಿಳಿದ ಸೀತಾಲಕ್ಷ್ಮಿ ಅವರು ಅಪೇಕ್ಷಾನ ನೋಡೋಕೆ ಹಾಸ್ಪಿಟಲ್ಗೆ ಬೆಳಗ್ಗೆನೆ ಬೇಗನೆ ಬರ್ತಾರೆ. ಜೊತೆಗೆ ತಿಂಡಿ, ಬಟ್ಟೆ ಎಲ್ಲವನ್ನ ತಂದಿದ್ರು. ಸಿದ್ಧಾರ್ಥ್ ಅಪೇಕ್ಷಾಗೆ ತಿಂಡಿ ತಿನ್ಸಿ ತಾನು ತಿಂಡಿ ತಿಂತಾ ಇರುವಾಗ ಅವನಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡಿ ಮಾತಾಡಿದ ಸಿದ್ಧಾರ್ಥ್ ಬೇಗ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದವನು, ಸೀತು, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಬೇಗ ಹೋಗಿ ಬರ್ತೀನಿ, ನೀನು ಅಪೇಕ್ಷಾ ಜೊತೆ ಇಲ್ಲೇ ಹಾಸ್ಪಿಟಲ್ನಲ್ಲೇ ಇರು ಅಂತ ಹೇಳಿ ಅವಸರವಾಗಿ ಹಾಸ್ಪಿಟಲಿಂದ ಹೊರಟಿದ್ದ ಸಿದ್ಧಾರ್ಥ್. ಹಾಗೆ ಅವಸರವಾಗಿ ಹೊರಟ ಸಿದ್ಧಾರ್ಥ್ ಹೋಗಿದ್ದು ಸಿಟಿಯಿಂದ ಸ್ವಲ್ಪ ಹೊರಗಡೆ ಇದ್ದ ಅವನ ಫ್ರೆಂಡ್ನ ಒಂದು ಹಳೆಯ ಫಾರ್ಮ್ ಹೌಸಿಗೆ. ಅಲ್ಲಿ ಅದಾಗ್ಲೇ ಸಿದ್ಧಾರ್ಥ್ ಕಡೆಯ ಹುಡುಗರು ಆ ಮನೆ ಹಾಳ ಮಹಂತೇಶನನ್ನ ಹುಡುಕಿ ಹಿಡಿದು ತಂದು ಆ ಮನೆಯ ಒಂದು ರೂಮಲ್ಲಿ ಕೂಡ ಹಾಕಿದ್ರು. ಅಲ್ಲಿಗೆ ಹೋದ ಸಿದ್ಧಾರ್ಥ್ ಮಹಾಂತೇಶ ಇದ್ದ ರೂಮಿನ ಬಾಗ್ಲನ್ನ ತೆರೆದ ಕೂಡ್ಲೆ ಸಿದ್ಧಾರ್ಥ್ ಮುಖವನ್ನ ನೋಡಿದ ಮಹಾಂತೇಶ ಭಯದಿಂದ ಬೆವರುದ್ರ ಜೊತೆಗೆ ನಡುಗೋಕು ಶುರು ಮಾಡಿದ್ದ. ಮಹಾಂತೇಶನ ಬಳಿಗೆ ಹೋದ ಸಿದ್ಧಾರ್ಥ್ ಮೊದಲು ಮಹಾಂತೇಶನಿಗೆ ಮನಸ್ಸೋ ಇಚ್ಛೆ ಚೆನ್ನಾಗೆ ಹೊಡೆದಿದ್ದ. ಸಿದ್ಧಾರ್ಥ್ ಅವನಿಗೆ ಹೊಡಿತಾ ಇದ್ದಿದ್ರಿಂದಾನೇ ಅವನು ಯಾಕೆ ತನಗೆ ಹೊಡಿತಿದ್ದಾನೆ ಅನ್ನೋದು ಮಹಾಂತೇಶನಿಗಾಗ್ಲೇ ಗೊತ್ತಾಗಿ ಹೋಗಿತ್ತು. ಅದಕ್ಕೋಸ್ಕರವೇ ಅವನು ಯಾಕೆ ಹೊಡಿತಿದ್ಯಾ ಅಂತ ಕೇಳಲಿಲ್ಲ. ಬದ್ಲಿಗೆ ದಯವಿಟ್ಟು ನನ್ನನ್ನ ಬಿಟ್ಬಿಡು ಸಿದ್ಧಾರ್ಥ್, ತಪ್ಪಾಯ್ತು ಅಂತ ಬೇಡ್ಕೊಳ್ತಾ ಇದ್ದ. ಆದ್ರೆ ಅವನ ಮಾತಿಗೆ ಮರುಗದ ಸಿದ್ಧಾರ್ಥ್ ಮತ್ತಷ್ಟು ಚೆನ್ನಾಗೆ ಬಾರಿಸಿದ್ದ ತನ್ನ ಬೆಲ್ಟ್ನಿಂದ. ಕೊನೆಗೆ ಹೊಡೆದು ಹೊಡೆದು ಸುಸ್ತಾದ್ಮೇಲೆ ಚೆನ್ನಾಗಿ ಏಟು ತಿಂದು ಮುದ್ರಿ ಮೂಲೆ ಹಿಡಿದು ಕೂತಿದ್ದ ಮಹಾಂತೇಶನ ಸಮಕ್ಕೆ ಮಂಡಿಗಾಲಲ್ಲಿ ಕೂತವನು, ಯಾಕೋ ಹೀಗ್ ಮಾಡ್ದೆ, ನಿನಗೆ ನನ್ನನ್ನೇ ಕೊಲ್ಲುವಷ್ಟು ಧೈರ್ಯ ಬೇರೆ ಬಂದಿದ್ಯಾ, ನೀನು ಎಂತ ಲೋಫರ್ ಅನ್ನೋದು ನನಗೆ ಮೊದ್ಲಿಂದಾನು ಗೊತ್ತಿತ್ತು, ಆದ್ರೂ ನಿನ್ನನ್ನ ಮನೇಲೆ ಇಟ್ಕೊಂಡು ಅನ್ನ ಹಾಕಿದ್ವಿ, ಆ ಕೃತಜ್ಞತೆಯು ಇಲ್ದೆ ಹೋಯ್ತಲ್ಲ ನಿನಗೆ, ತಿಂದು ಮನೆಗೆ ಎರಡು ಬಗೆಯೋದು ಅಂದ್ರೆ ಈಗ ನೀನು ಮಾಡಿದ್ಯಲ್ಲ ಇದನ್ನೇ ಹೇಳೋದು ಅನ್ಸತ್ತೆ. ನನ್ ಮಗು ಏನೋ ಮಾಡಿತ್ತು, ನನ್ನ ಅಪೇಕ್ಷೆ ಏನೋ ಮಾಡಿದ್ಲು, ಇನ್ನು ಪ್ರಪಂಚನೇ ನೋಡ್ದೇ ಇರೋ ಮಗುನ ಹೊಟ್ಟೆ ಒಳಗೆ ಸಾಯೋ ಹಾಗೆ ಮಾಡ್ಬಿಟ್ಟಿಯಲ್ಲ, ನನ್ನ ಅಪೇಕ್ಷಾ ತಾಯಿತನನ ಶಾಶ್ವತವಾಗಿ ಕಳ್ಕೊಳ್ಳೋ ಹಾಗೆ ಮಾಡ್ಬಿಟ್ಟಿಯಲ್ಲ, ನಿನ್ನನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ನೀನ್ ಅನ್ಕೊಂಡಿದೀಯಾ? ನನ್ ಮಗ್ನೆ, ನೀನು ಸಾಯೋದಾದ್ರೆ ಅದು ನನ್ನಿಂದ ಒದೆ ತಿಂದೆ ಸಾಯ್ಬೇಕು. ನೀನು ಮಾಡಿರೋ ಕೆಲ್ಸಕ್ಕೆ ನಿನ್ನನ್ನ ಒಂದೇ ಸಲ ಮೇಲೆ ಕಳ್ಸಿ ಬಿಡ್ತಾ ಇದ್ದೆ. ಆದ್ರೆ ಹಾಗೆ ಒಂದೇ ಸಲ ನೀನು ನೆಗೆದು ಬಿದ್ದು ಹೋದ್ರೆ ನನಗೆ ಕೋಪ ಬಂದಾಗ್ಲೆಲ್ಲ ನಾನು ಯಾರಿಗ್ ಹೊಡಿಲಿ? ನನ್ನ ಅಪೇಕ್ಷಾಗೆ ಈ ವಿಷಯ ಎಲ್ಲ ತಿಳಿದು ಅವಳು ಕಣ್ಣೀರು ಹಾಕಿ ಕೊರಗ್ತಾಳಲ್ಲ, ಆಗ ಅದನ್ನ ನೋಡಿ ನನಗೆ ಸಂಕಟ ಆಗತ್ತಲ್ಲ, ಆ ಸಂಕಟನ ನಾನು ಹೇಗೆ ಕಡಿಮೆ ಮಾಡ್ಕೊಳ್ಳಿ ಹೇಳು? ಆಗೆಲ್ಲ ನಿನ್ನ ನೆನಪಾಗಿ ನನಗೆ ರೋಷ ಉಕ್ಕಿ ಬರುತ್ತಲ್ಲ, ಆಗ ನೀನು ನನ್ನ ಕಣ್ಮುಂದೆ ಇರ್ಬೇಕಿತ್ತು ಅನ್ಸುತ್ತಲ್ಲ, ಅದಕ್ಕೆ ನಿನ್ನನ್ನ ಸಾಯಿಸ್ದೆ ಹಾಗೆ ಬಿಟ್ಟಿದ್ದೀನಿ. ನೀನು ಸಾಯೋ ತನಕ ನರಳಿ ನರಳಿನೇ ಸಾಯ್ಬೇಕು, ಅದನ್ನ ನಾನು ನೋಡ್ಬೇಕು. ಅದೇ ನಾನು ನಿನಗೆ ಕೊಡೋ ಶಿಕ್ಷೆ. ಮತ್ತೆ ಇನ್ನೊಂದು ವಿಷಯ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೋದು ಅಂತ ನೀನೇನಾದ್ರೂ ಅಂದ್ಕೊಂಡಿದ್ರೆ ಆ ಯೋಚನೆನ ಇಲ್ಲಿಗೆ ಬಿಟ್ಬಿಡು. ನೀನ್ ಇಲ್ಲಿಂದ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗೋಕೆ ಆಗೋದೇ ಇಲ್ಲ. ಮತ್ತೆ ನಿನಗೆ ಇನ್ಮೇಲೆ ಡೈಲಿ ಒಂದು ಹೊತ್ತು ಊಟ ಮಾತ್ರ ಸಿಗುತ್ತೆ. ಆ ಒಂದು ಹೊತ್ತಿನ ಊಟ ತಿನ್ಕೊಂಡು ನೀನು ಸಾಯೋವರೆಗೂ ಇಲ್ಲೇ ಬಿದ್ದಿರ್ಬೇಕು. ಜೊತೆಗೆ ನನಗೆ ಕೋಪ ಬಂದಾಗ್ಲೆಲ್ಲ ನನ್ನಿಂದ ಒದೆ ತಿಂದು ಸಾಯ್ಬೇಕು ಮಗನೇ ಅಂತ ಬೈದು ಎದ್ದು ಮತ್ತೊಮ್ಮೆ ಮನೆ ಹಾಳ ಮಹಾಂತೇಶನ ಕಪಾಳಕ್ಕೆ ಬಾರಿಸಿ ಆ ರೂಮಿಂದ ಆಚೆಗೆ ಬರ್ತಾನೆ ಸಿದ್ಧಾರ್ಥ್. ಹಾಗೆ ರೂಮಿಂದ ಆಚೆಗೆ ಬಂದವನು ಅಲ್ಲಿದ್ದ ಹುಡುಗರಿಗೆಲ್ಲ ಹಣ ಕೊಟ್ಟು ಅವರಲ್ಲೇ ಒಬ್ನಿಗೆ ಮಹಾಂತೇಶನ ಜವಾಬ್ದಾರಿ ವಹಿಸಿ ಅವನು ಎಲ್ಗೂ ತಪ್ಪಿಸ್ಕೊಂಡು ಹೋಗದೆ ಇರುವಂತೆ ನೋಡ್ಕೊಳ್ಳೋಕೆ ಹೇಳಿ, ಜೊತೆಗೆ ಆ ಮನೆ ಹಾಳನಿಗೆ ಒಂದೇ ಒಂದು ಹೊತ್ತು ಊಟ ಕೊಡೋಕೆ ಹೇಳಿ, ಅವನು ನೋಡ್ಕೊಳ್ಳೋಕೆ ಪ್ರತಿ ತಿಂಗಳು ನಿಂಗೆ ಸಂಬಳವನ್ನ ಕೂಡ ಕೊಡ್ತೀನಿ ಅಂತ ಹೇಳ್ತಾನೆ. ಆ ಹುಡುಗ ಕೂಡ ಆ ಕೆಲಸವನ್ನ ಒಪ್ಕೊಳ್ತಾನೆ. ಸರಿ, ನಾನಿನ್ನ ಹೊರಡ್ತೀನಿ ಅಂತ ಹೇಳಿದ ಸಿದ್ಧಾರ್ಥ್ ಅಲ್ಲಿಂದ ಹೊರಟು ಮತ್ತೆ ಆಸ್ಪತ್ರೆಗೆ ಬರ್ತಾನೆ. ಆಸ್ಪತ್ರೆಗೆ ಬಂದ ಸಿದ್ಧಾರ್ಥ್ ಸೀತಾಲಕ್ಷ್ಮಿ ಅವರನ್ನ ಮನೆ ಕಳಿಸಿ ತಾನು ಅಪೇಕ್ಷಾ ಜೊತೆ ಆಸ್ಪತ್ರೆಯಲ್ಲಿಯೇ ಉಳ್ಕೊಳ್ತಾನೆ. ಆದ್ರೆ ಅಪೇಕ್ಷಾ ಮಾತ್ರ ಅವತ್ತು ಮಧ್ಯಾಹ್ನದಿಂದ ಯಾಕೋ ಸ್ವಲ್ಪ ಮಂಕಾಗಿ ಇರ್ತಾಳೆ. ಅದನ್ನ ಗಮನಿಸಿದ ಸಿದ್ಧಾರ್ಥ್, ಯಾಕಪೇಕ್ಷಾ, ಏನಾಯ್ತು? ಹೊಟ್ಟೆ ಏನಾದ್ರೂ ನೋವಾಗ್ತಿದ್ಯಾ ಅಥವಾ ನಿನಗೇನಾದ್ರೂ ಸಂಕಟ ಆಗ್ತಿದ್ಯಾ? ಏನೇ ಇದ್ರೂ ನನ್ನ ಹತ್ರ ಹೇಳಮ್ಮ ಅಂತ ಅವನು ಬಹಳ ಕಾಳಜಿಯಿಂದ ಕೇಳಿದಾಗ ಹಾಗೆ ಏನೂ ಇಲ್ಲ ಅಂತ ಚುಟುಕಾಗಿ ಉತ್ತರಿಸಿದ ಅಪೇಕ್ಷಾ ಮತ್ತೆ ಏನು ಮಾತಾಡದೆ ಮೌನ ವಹಿಸ್ತಾಳೆ. ಅಪೇಕ್ಷಾಳ ಈ ವರ್ತನೆ ಯಾಕೋ ವಿಚಿತ್ರ ಅನಿಸ್ತಿತ್ತು ಸಿದ್ಧಾರ್ಥ್ಗೆ. ಆದ್ರೆ ಅವನು ಹಾಸ್ಪಿಟಲಲ್ಲಿ ಅವಳಿಗಿರೋಕೆ ಇಷ್ಟ ಆಗ್ತಿಲ್ವೇನೋ, ಕಷ್ಟ ಆಗ್ತಿರ್ಬೇಕು, ಅದಕ್ಕೆ ಹೀಗೆ ಕೋಪ ಮಾಡ್ಕೋತಿದ್ದಾಳೆ ಅಂದ್ಕೊಂಡವನು ಡಾಕ್ಟರ್ ಹತ್ರ ಮಾತಾಡಿ ಬೇಗನೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಇಲ್ಲಿಂದ ಮನೆಗೆ ಹೋಗ್ಬೇಕು ಅಂದ್ಕೊಳ್ತಾನೆ. ಹಾಗೂ ಹೀಗೂ ಕಷ್ಟದಲ್ಲೇ 2 ದಿನ ಆಸ್ಪತ್ರೆಯಲ್ಲಿ ಕಳೆದು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗ್ತಾರೆ ಅಪೇಕ್ಷಾ ಮತ್ತೆ ಸಿದ್ಧಾರ್ಥ್. ಅಂದಿನಿಂದ ಅಪೇಕ್ಷಾ ವರ್ತನೆಯೇ ಬದಲಾಗಿ ಹೋಗಿತ್ತು. ಸಿದ್ಧಾರ್ಥ್ ಜೊತೆ ಅವಳು ಅಷ್ಟಾಗಿ ಮಾತಾಡ್ತಾ ಇರ್ಲಿಲ್ಲ. ಒಂದ್ ವೇಳೆ ಅವನೇ ಮಾತಾಡ್ಸಿದ್ರು ಅವನು ಕೇಳಿದ ಪ್ರಶ್ನೆಗೆ ಮಾತ್ರ ಚುಟುಕಾಗಿ ಉತ್ತರಿಸಿ ಸುಮ್ಮನೆ ಆಗ್ತಾ ಇದ್ಲು. ಒಂದು ವೇಳೆ ಅವನು ಏನಾದ್ರೂ ಅವಳನ್ನ ಮುಟ್ಟಿದ್ರೆ ನನಗೆ ತುಂಬಾ ಹಿಂಸೆ ಆಗ್ತಿದೆ, ಜೊತೆಗೆ ಕೆಲಸ ಕೂಡ ಇದೆ, ದಯವಿಟ್ಟು ನನ್ನನ್ನ ಬಿಡಿ ಅಂತ ಏನಾದ್ರೂ ಒಂದು ಕಾರಣ ಹೇಳಿ ಅವನಿಂದ ದೂರ ಇರೋ ಪ್ರಯತ್ನ ಮಾಡ್ತಾ ಇದ್ಲು. ಆದ್ರೆ ಸಿದ್ಧಾರ್ಥ್ ಮಾತ್ರ, ನೀನು ಈಗ ತಾನೇ ರಿಕವರಿ ಆಗ್ತಿದ್ಯಾ ಅಪೇಕ್ಷಾ, ಕೆಲ್ಸ ಎಲ್ಲ ಮಾಡಬೇಡ, ಓಡಾಡಿ ಆಯಾಸ ಮಾಡ್ಕೋಬೇಡ ಅಂತೆಲ್ಲ ಅವನು ಎಷ್ಟೇ ಕಾಳಜಿಯ ಮಾತುಗಳನ್ನ ಹೇಳಿದ್ರು ಕೂಡ ಅವನ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದು ಅಪೇಕ್ಷಾ ಅವನು ಏನನ್ನ ಮಾಡಬೇಡ ಅಂತಾನೆ ಅದನ್ನೇ ಜಾಸ್ತಿ ಮಾಡ್ತಾ ಇದ್ಲು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದ 3 ದಿನದಲ್ಲೇ ಇಷ್ಟೆಲ್ಲ ಬದಲಾಗಿ ಹೋಗಿದ್ಲು ಅಪೇಕ್ಷಾ. ಅಪೇಕ್ಷಾಳ ಈ ವರ್ತನೆಯಿಂದ ಸಿದ್ಧಾರ್ಥ್ಗೆ ಒಂದಂತೂ ಸ್ಪಷ್ಟವಾಗಿ ತಿಳಿದು ಹೋಗಿತ್ತು. ಅದು ಏನು ಅಂದ್ರೆ ಅಪೇಕ್ಷಾ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಈ ರೀತಿ ನಡ್ಕೊಳ್ತಿದ್ದಾಳೆ, ಬೇಕು ಅಂತಾನೆ ನನ್ನಿಂದ ಅಂತರವನ್ನ ಕಾಯ್ದುಕೊಳ್ತಿದ್ದಾಳೆ ಅನ್ನೋದು. ಆದ್ರೆ ಅವಳು ಯಾಕೆ ಹೀಗೆ ಮಾಡ್ತಿದ್ದಾಳೆ ಅನ್ನೋದು ಮಾತ್ರ ಸಿದ್ಧಾರ್ಥ್ಗೆ ಅರ್ಥವಾಗ್ಲಿಲ್ಲ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯ ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ಗಳನ್ನ ಹಾಕೋಕೆ ಪ್ರಯತ್ನ ಪಡ್ತೀನಿ.